ಕರೆ ಬಂತು ಅನ್ನೋಂಥ ಮಾತನ್ನು ಹೇಳಿದ್ದಾರೆ.
ಅವ್ರ ಆತ್ಮಕಥೆನಲ್ಲಿ ಇರೋದು ನನ್ಗೆ ಗೊತ್ತಿಲ್ಲ. ಅವ್ರ ಆತ್ಮಕಥೆನಲ್ಲಿ ಯಾರು ಫೋನ್ ಮಾಡಿದ್ರು ಏನು ಮಾಡಿದ್ರು ಗೊತ್ತಿಲ್ಲ. ಅವರೇನು ಬಿ ಜೆ ಪಿಗೇನು ಬಂದಿಲ್ವಲ್ಲ, ಅವರಲ್ಲೇ ಇದ್ದಾರೆ. ಏನು ಆರೋಪ, ಹಾಗಾಗಿ ಇದು ಪ್ರಶ್ನೆ ಉದ್ಭವನೆ ಆಗಲ್ಲ. ಹಾಗಾಗಿ ಅವ್ರ ಸ್ವಇಚ್ಛೆಯಿಂದ ಅವ್ರ ಪಕ್ಷವನ್ನು ತೊರೆದು ಆ ಪಕ್ಷದಲ್ಲಿರುವಂಥ ಏನು ಆಡಳಿತ ಶೈಲಿಯನ್ನು ವಿರೋಧಿಸಿ ಪಕ್ಷವನ್ನು ತೊರೆದು ಬಂದಿರುವಂಥದ್ದು. ಹಾಗಾಗಿ ಇದರಲ್ಲಿ ಇವರನ್ನು ನಮ್ಮನ್ನ ಅರ್ಚನೆ ಮಾಡೋದನ್ನ ನಾವು ಜೈಲಿಗೆ ಕಳಿಸಿರೋದು ಇಲ್ಲ. ಸುಮ್ಮನೆ ಗಾಳಿಯಲ್ಲಿ ಗುಂಡಾರಿಸುವಂಥದ್ದು, ಸುಳ್ಳು ಹೇಳಿಕೆಯನ್ನ ಅಥವಾ ಆತ್ಮಕಥೆಯನ್ನ ಇನ್ನ ಸ್ಪಷ್ಟವಾಗಿದ್ರೆ ಹೇಳಬೇಕು. ಇವ್ರು ಯಾವುದೇ ರೀತಿಯಾದಂಥ ಕಿರುಕುಳ ಆಗಿರುವಂಥದ್ದು ಏನೂ ಇಲ್ಲ. ಸರ್ಕಾರನೂ ಆಯಿತು, ಸರ್ಕಾರನೂ ಬಿದ್ದೋಯ್ತು. ಅವ್ರು ಕಾಂಗ್ರೆಸ್ನಲ್ಲಿದ್ದಾರೆ, ನಾವು ಬಿ ಜೆ ಪಿಯಲ್ಲಿದ್ದೀವಿ. ಏನು ಕಿರುಕುಳ ಆಗಿದೆ? ಏನೂ ಆಗಿಲ್ವಲ್ಲ. ಸುಮ್ಮನೆ ಈ ರೀತಿ ಸುಳ್ಳು ಆಪಾದನೆಗಳನ್ನು, ಸುಳ್ಳು ಹೇಳಿಕೆಗಳನ್ನು ಕೊಡ್ತಿರುವಂಥದ್ದು ಸತ್ಯಕ್ಕೆ ದೂರವಾಗಿರುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂತ ಕೂಡ ಪತ್ರ ಬರೆದಿದ್ದಾರೆ ಸರ್. ಅಧಿಕಾರಿಗಳು ಮತ್ತು ನೌಕರರು ಇಬ್ಬರು ಕೂಡ ಗಣವೇಶಧಾರಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಭಾಗವಹಿಸ್ಬೇಡಿ ಅಂತ ಎಲ್ಲಾರು ಇದೆಯಾ? ನಮ್ಮ ಉಡುಪು, ನಾವು ಯಾವ ಸಂಘಟನೆಯಲ್ಲಿ ಎಲ್ಲಿ ಸೇರ್ಕೊಳ್ತೀವಿ, ಏನು ಕೆಲಸ ಮಾಡ್ತೀವಿ, ಯಾವ ರೀತಿ ಸಮಾಜ ಚಟುವಟಿಕೆಯನ್ನು ಮಾಡ್ತೀವಿ, ಧಾರ್ಮಿಕ ಚಟುವಟಿಕೆಯನ್ನು ಮಾಡ್ತೀವಿ, ಸ್ವಾತಂತ್ರ್ಯ ಇಲ್ವಾ? ಸಂವಿಧಾನ ಗೊತ್ತಿದೆಯೇ ಇಲ್ವಾ ಅಂತವರಿಗೆ? ಈ congress ಸರ್ಕಾರಕ್ಕೆ ಸಂವಿಧಾನ ಅರ್ಥ ಮಾಡ್ಕೊಂಡಿದ್ದಾರೆ ಅಲ್ವಾ? ಸ್ವಾತಂತ್ರ್ಯ ಇದೆಯಾ ಇಲ್ವಾ? ಗಣವೇಶ ಧರಿಸ್ಲಿಕ್ಕೆ ಸ್ವಾತಂತ್ರ್ಯ ಇದೆಯಾ ಇಲ್ವಾ? ಸ್ವಯಂ ಸೇವಕ ಅನ್ನೋಂಥದ್ದು ಈ ರಾಷ್ಟ್ರದ ಸ್ವಯಂ ಸೇವಕ ಸ್ವಯಂ ಸೇವಕರು. ಹಾಗಾಗಿ ಇದರಲ್ಲಿ ಏನ್ ನಿರ್ಬಂಧನೆ ಇರುವಂಥದ್ದು, ಯಾವ ಕಾನೂನಲ್ಲೂ ಏನೂ ಇಲ್ಲ. ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ಇದೆ ವೇಷಭೂಷಣ ಹಾಕೊಳ್ಳೋಕ್ಕೆ. ಇದನ್ನ ಹಾಕೊಂಡು ಮಾಡ್ಲಿಕ್ಕೆ ಯಾವ ನಿರ್ಬಂಧನೆ ಇಲ್ಲ. ಹಾಗಾಗಿ ಇವರಿಗೆ ತಿಳುವಳಿಕೆಯ ಕೊರತೆ ಇದ್ರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಬಾರಿ ಬಾರಿ ಮಾತಾಡೋರು ಇಷ್ಟು ಕಿಂಚಿತ್ತು ತಿಳುವಳಿಕೆ ಇಲ್ವಾ ಇವರಿಗೆ? ಅಜ್ಞಾನಿಗಳ ಇವರು, ತಿಳುವಳಿಕೆ ಇಲ್ಲದವರ? ನನ್ಗೆ ಗೊತ್ತಿಲ್ಲ ಈ ಸರ್ಕಾರದಲ್ಲಿ ಯಾವ ರೀತಿ ಆಡಳಿತ ಮಾಡ್ಕೊಂಡು ಬಂದಿದ್ದಾರೋ, ದುರಾಡಳಿತವನ್ನು ಮಾಡಿಕೊಂಡು ಅಧಿಕಾರ ದುರ್ಬಳಕೆ ಬಂದು ಮಾಡಿಕೊಂಡು ಮನ ಬಂದಂತೆ, ತಲೆಗೆ ಬಂದಂತೆ, ಬಾಯಿಗೆ ಬಂದಂಗೆ ಹೇಳಿಕೆಯನ್ನು ಕೊಡ್ತಾರೆ. ಇವರ ಇವರ ಒಂದು ಆಡಳಿತ ಜನ ಸಾಕು ಬೇಸತ್ತಿದೆ. ನಾನು ಹೇಳ್ದೆ ಈಗಾಗಲೇ, ಪಾಪದ ಕೊಡ ತುಂಬಿ ತುಳುಕಿ ಹರಿತಿದೆ. ಹಾಗಾಗಿ ಜನ ಇವರಿಗೆ ಇನ್ನ ಸಾಕು, ಇನ್ನ ಸಾಕು, ಇವರಿಗೆ ಪಾಠ ಕಲಿಸ್ಬೇಕು ಅನ್ನುವಂಥದ್ದು ಇದುವರೆಗೂ ಹೇಳ್ತಾ ಇದ್ರು. ಇನ್ನ ಜನ ಇವರಿಗೆ ಸರಿಯಾದ ಪಾಠ ಕಲಿಸುವಂಥದ್ದು ಆಗುತ್ತೆ. ಇದೇ ವರ್ಪ congress ಸಂಸ್ಕೃತಿ. ಇದು congress ಸಂಸ್ಕೃತಿ, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವಂಥದ್ದು, ಪ್ರಜಾಪ್ರಭುತ್ವವನ್ನ ಧ್ವಂಸ ಮಾಡುವಂಥದ್ದು, ಪ್ರಜಾಪ್ರಭುತ್ವದ ಆಶಯಗಳನ್ನ ಸಂವಿಧಾನದ ಆಶಯ ವಿರುದ್ಧವಾಗಿ ಬರೀ ಹೇಳೋದು ಮಾತು ಮಾತ್ರ, ಮಾಡೋದೆಲ್ಲ ಅದ್ರ ವಿರುದ್ಧವಾಗಿ. ಹಾಗಾಗಿ ಇವತ್ತು ಬರೀ ಹೆಸರು ದುರ್ಬಳಕೆಯನ್ನು ಮಾಡಿಕೊಂಡು ಈ ದ್ವೇಷ, ಅಸೂಯೆ, ಇವರ ವಿಫಲತೆಯನ್ನ ಮುಚ್ಚಾಕೊಳ್ಳುವಂಥದ್ದು ಮಾಡ್ತಿದ್ದಾರೆ. ಇದೇನು ಎಮರ್ಜೆನ್ಸಿಗೆ ಇದೇನು ಹೊರತುಪಡಿಸಿದಲ್ಲ. ಎಮರ್ಜೆನ್ಸಿ ಮತ್ತೊಮ್ಮೆ ಕರ್ನಾಟಕದಲ್ಲಿ congress ತರುವಂತದನ್ನ ಮಾಡಿದ್ದಾರೆ ಅಂತಲೂ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜಿಲ್ಲೆಗೆ ಅನ್ನುವಂಥ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಅಲ್ಲಿನ ಡಿ ಸಿ.
ಏನು ತೊಗ್ಲಕ್ ಸರ್ಕಾರ ಇದಾಗಿದ್ದು, ತೊಗ್ಲಕ್ಕಿನ ರೀತಿಯಲ್ಲಿ ಮನ ಬಂದಂತೆ ಅಧಿಕಾರ ದುರ್ಬಳಕೆ, ಯಾವ ಒಂದು ನೋಟಿಸು, ಯಾವ ಒಂದು ಆಧಾರ, ಸ್ಪಷ್ಟತೆ ಏನು ತಿಳಿಸದೆ ಏಕಾಏಕಿ ಇಂಥ ನಿರ್ಧಾರಗಳನ್ನ ಯಾವ ಕಾನೂನಲ್ಲೂ ತಗೊಳ್ಳಿಕ್ಕೆ ಅವಕಾಶ ಇಲ್ಲ. ಇವ್ರು ಏನಾರ ಅಂತದ್ದು ಏನಾರ ಕನೇರಿ ಸ್ವಾಮಿಗಳ ವಿರುದ್ಧವಾಗಿ ಇವ್ರಿಗೇನಾರ ಕ್ರಮವನ್ನು ವಹಿಸಬೇಕಾಗಿದ್ದರೆ ಅವರು ಅದಕ್ಕೆ ಆದಂತ ಕ್ರಮ ಇದೆ, ವ್ಯವಸ್ಥೆ ಇದೆ, ನೋಟಿಸ್ ಕೊಟ್ಟು ವ್ಯವಸ್ಥಿತವಾಗಿ ಏನಾದ್ರು ಕ್ರಮ ತಗೊಳ್ಳಿಕ್ಕೆ ಸಾಧ್ಯತೆ. ಏಕಾಏಕಿ ಇಂಥ ಕ್ರಮವನ್ನು ತಗೊಂಡಿರುವಂಥದ್ದು ಪ್ರಜಾಪ್ರಭುತ್ವದ ಆಶಯಕ್ಕೆ ವಿರುದ್ಧವಾಗಿದೆ, ಸಂವಿಧಾನ ವಿರುದ್ಧವಾಗಿದೆ. ಹಾಗಾಗಿ ಇಂಥ ಏನೇ ತಡೆ ಆಜ್ಞೆಯನ್ನು ಏನು ಕೊಟ್ಟಿದ್ದಾರೆ ಅದನ್ನ ತಕ್ಷಣ ಹಿಂದೆ ಪಡಿಬೇಕು. ಇಂಥ ಆಜ್ಞೆಯನ್ನ ಹೊರಡಿಸಿರುವಂಥ ಜಿಲ್ಲಾಧಿಕಾರಿಗಳು ಯಾರ ಆದೇಶದ ಮೇಲೆ, ಯಾರ ಸೂಚನೆ ಆಧಾರಿತವಾಗಿ ಮಾಡಿದ್ದಾರೆ? ಈ ರೀತಿ ಮನ ಬಂದಂತೆ ಮಾಡಲಿಕ್ಕೆ I A S ಅಧಿಕಾರಿಗಳು ಈ ಮಟ್ಟಕ್ಕೆ ಬಂದರೆ, I P S ಅಧಿಕಾರಿಗಳು ಈ ಮಟ್ಟಕ್ಕೆ ಬಂದರೆ ವ್ಯವಸ್ಥೆ ಜನ ಎಲ್ಲಿಗೆ ಹೋಗ್ಬೇಕು? ಬೇಲಿನ ಹೆದ್ದು ಈ ರೀತಿ ಹೊಲವನ್ನ ಮೇಯ್ತಾ ಇದ್ರೆ ಬೇಲಿ ಕಾಯುವಂಥದ್ದು, ಬೇಲಿ ಕಾಯುವಂತ ಬೇಲಿನೇ ರಕ್ಷಣೆಯನ್ನ ಕೊಡದೆ ಅಧಿಕಾರ ದುರ್ಬಳಕೆಯನ್ನ ಮಾಡ್ಕೊಂತಿರೋದು ನಿಜಕ್ಕೂ ಖಂಡನೀಯ. ನಿಜಕ್ಕೂ ಪ್ರಜಾಪ್ರಭುತ್ವವನ್ನ ಇಲ್ಲಿ ಸಾಯಿಸ್ತಾ ಇದ್ದಾರೆ, ಪ್ರಜಾಪ್ರಭುತ್ವವನ್ನ ಸಾಯಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ಆಶಯದ ವಿರುದ್ಧವಾಗಿ ಕೆಲಸಗಳಾಗ್ತಿರುವಂಥದ್ದು. ಈಗೇನು ರಾಜ್ಯ ಸರ್ಕಾರ ಕ್ಯಾಬಿನೆಟ್ನಲ್ಲಿ ತಗೊಂಡಿರೋ ನಿರ್ಧಾರ ಆಗಲಿ, ಜಿಲ್ಲಾಧಿಕಾರಿಗಳು ತಗೊಳ್ಳೋ ನಿರ್ಧಾರ, ಇವೆಲ್ಲವೂ ಇದೇ ದಿಕ್ಕಿನಲ್ಲೇ ಇದೆ. ಎಮರ್ಜೆನ್ಸಿಯ ಇನ್ನೊಂದು ರೂಪವಾಗಿರುವಂಥದ್ದು.
ಸರ್, ಸಂಘದವ್ರನ್ನ ಏನಾದರೂ ನೀವು ಭೇಟಿ ಮಾಡ್ತೀರಾ ಈ ವಿಚಾರವಾಗಿ, ರಾಜ್ಯ ಸರ್ಕಾರದ ನಿರ್ಧಾರದ ವಿಚಾರವಾಗಿ? ಚರ್ಚೆ.
ಏನ್ ಎಲ್ಲರೂ ಸ್ವಯಂ ಸೇವಕರು, ಎಲ್ಲರೂ ಸ್ವಯಂ ಸೇವಕರು, ಈ ಸಮಾಜದಲ್ಲಿ ಇರುವಂಥವರೆಲ್ಲ ಸ್ವಯಂ ಸೇವಕರು. ಅದರಲ್ಲಿ ಏನು ಆ ಪ್ರತಿಯೊಬ್ಬರು ಸಮಾಜದಲ್ಲಿ ಹೆಚ್ಚು ಕಡಿಮೆ ಇರುವಂಥವರೆಲ್ಲರೂ ಸ್ವಯಂ ಸೇವಕರೇ, ದೇಶಭಕ್ತರೇ ಇರುವಂಥದ್ದು. ಹಾಗಾಗಿ ಇವರು ಇಡೀ ಸಮಾಜದ ವಿರುದ್ಧವಾಗಿ ತಗೊಂಡಿರುವಂಥದ್ದು. ಸಂಘ ಅಂದ್ರೆ ಇನ್ನೇನಿಲ್ಲ, ಎಲ್ಲರೂ ಸೇರಿ ಸಂಘನೇ ಆಗಿರುವಂಥದ್ದು, ಅದು ಬಿಟ್ಟು ಬೇರೆ ಏನಿಲ್ಲ. ಇನ್ನೊಂದು ಇನ್ನೂ ಸ್ಪಷ್ಟವಾಗಿ ನಮ್ಮ ಪಕ್ಷದ ವರಿಷ್ಠರುಗಳೆಲ್ಲರೂ ಮಾತುಕತೆಯನ್ನು ಮಾಡಿ ಈ ರೀತಿ ಜನ ವಿರೋಧಿ ನಿರ್ಣಯವನ್ನು ತಗೊಂಡಿರುವಂಥ ವಿಚಾರದಲ್ಲಿ, ಸಾರ್ವಜನಿಕ ಸ್ಥಳದಲ್ಲಿ ಇವೆಲ್ಲ ವಿಚಾರದಲ್ಲೂ ಯಾವ ರೀತಿ ನಾವು ಕಾರ್ಯಕ್ರಮವನ್ನು ರೂಪಿಸಬೇಕು, ಹೋರಾಟವನ್ನು ಮಾಡಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳಿಸುವಂಥದ್ದನ್ನ ಚರ್ಚೆ ಮಾಡಿ ಅಧಿಕೃತವಾಗಿ ಎಲ್ಲ ನಮ್ಮ ಮಾಧ್ಯಮದವರಿಗೆ ತಿಳಿಸುವಂಥದ್ದಾಗುತ್ತೆ.